ನಟಿ ರಮ್ಯಾ ತಮ್ಮನ್ನ ಕೂಡ ನಮಗೆ ಇಷ್ಟೊಂದು ಟಾರ್ಚರ್ ಕೊಟ್ಟಿಲ್ಲ. ಸಂಜು ವೆಡ್ಸ್ ಗೀತಾ ಪ್ರಚಾರಕ್ಕೆ ಒಂಚೂರು ಸಪೋರ್ಟೇ ಮಾಡ್ಲಿಲ್ಲ ಈ ನಟಿ. ನಟಿ ರಚಿತಾ ರಾಮ್ ವಿರುದ್ಧ ಸಿಡಿದು ನಿಂತ ಶ್ರೀನಗರ ಕಿಟ್ಟಿ ರಾಜಶೇಖರ್. ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Pratidhvani, ನಾನು ಭಾಸ್ಕರ್ ತೋಟಗೆರೆ. ಇಂತಹ ಪ್ರಸಂಗಗಳು ನಿಜವಾಗ್ಲೂ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಅಥವಾ ಎಂಟೈರ್ ಸಿನಿಮಾ ತಂಡಕ್ಕೆ ಬರಬಾರ್ದು. ಯಾಕಂದ್ರೆ ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ನಿರ್ದೇಶಕರನ್ನ ಅನ್ನದಾತರು ಅಂತ ಕರೀತಾ ಇದ್ರು. ಅಲ್ಲಿನ ನಿರ್ದೇಶಕರನ್ನ ಅವರು ಕೊಡ್ತಾ ಇದ್ದಂತಹ ಗೌರವವೇ ಒಂದ್ ರೀತಿ ನಿಜಕ್ಕೂ ಆಶ್ಚರ್ಯ ಅನ್ಸ್ತಾ ಇತ್ತು. ಒಂದ್ಸಲ ನಿರ್ದೇಶಕರಾದಂತ ಎಸ್ ನಾರಾಯಣ್ ಅವರು ಒಂದು ಸಂದರ್ಶನದಲ್ಲಿ, ನಾನೇ ಮಾಡಿದಂತ ಒಂದು ಸಂದರ್ಶನದಲ್ಲಿ ಹೇಳ್ತಾರೆ ಡಾಕ್ಟರ್ ರಾಜ್ಕುಮಾರ್ ಅವರ ಆ ನಯ ವಿನಯದ ಬಗ್ಗೆ. ರಾಜ್ಕುಮಾರ್ ಇಲ್ಲಿ, ಎಸ್ ನಾರಾಯಣ್ ಅವರ ಇಲ್ಲಿ ಅವರ ಸಾಧನೆ ಏನು, ಎಸ್ ನಾರಾಯಣ್ ಅವರ ಸಾಧನೆ ಏನು, ನಮ್ಮ ಜೊತೆಯಲ್ಲಿ ವಯಸ್ಸಿನ ಅಂತರ ತಗೊಳ್ಳಿ. ಆದ್ರೆ ಇದ್ಯಾವುದನ್ನು ಲೆಕ್ಕಿಸದ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದ್ಸಲ ಎಸ್ ನಾರಾಯಣ್ ಅವರು ಸಿನಿಮಾ ಸೆಟ್ಗೆ ಲೇಟ್ ಆಗಿ ತಡವಾಗಿ ಬರ್ತಾರೆ. ಆಗ ರಾಜ್ಕುಮಾರ್ ಕುತ್ಕೊಂಡಿರ್ತಾರಂತೆ, ಡಾಕ್ಟರ್ ರಾಜ್ಕುಮಾರ್ ಅವರು ಅಣ್ಣವ್ರು ಕುತ್ಕೊಂಡಿರ್ತಾರೆ. ಎಸ್ ನಾರಾಯಣ್ ಬರೋದನ್ನ ನೋಡಿ ಅಣ್ಣವರು ಟಕ್ ಅಂತ ಎದ್ದು ನಿಂತ್ಕೊಂಡ್ಬಿಟ್ಟಿರ್ತಾರೆ. ಅಬ್ಬ ಆಗ ಭಯ ಆಗುತ್ತೆ, ಎಸ್ ನಾರಾಯಣ್ ಅವ್ರಿಗೆ ಭಯ ಆಗುತ್ತೆ ಅಂತ ಅವರೇ ಹೇಳ್ಕೊಳ್ತಾರೆ. ಅಣ್ಣವ್ರು ಏನಾದ್ರು ಲೇಟ್ ಆಗಿ ಬಂದಿದ್ದಕ್ಕೆ ಬೈತಾರಾ ಏನು ಅಂತೇಳಿ. ಆಗ ಎದ್ ನಿಂತ್ಕೊಂಡು ನಮಸ್ಕಾರ ಮಾಡ್ತಾರಂತೆ. ಆಗ ತುಂಬಾ ಮುಜುಗರ ಪಟ್ಕೊಂಡು ಅಣ್ಣ ನೀವು ಈ ತರ ಮಾಡ್ಬಿಡಿ ಅಂತೇಳಿ ಎಸ್ ನಾರಾಯಣ್ ವಿನಯದಿಂದ ಹೇಳ್ತಾರೆ. ಅಂದ್ರೆ ಯಾಕೆ ಈ ಉದಾಹರಣೆ ಕೊಟ್ವಿ ಅಂದ್ರೆ, ಅವತ್ತಿನ ನಟ ನಟಿಯರಿಗೆ ಅಂಬರೀಷ್ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಸೊ ನೀವು ಯಾವುದೇ ನಟರನ್ನ ತೆಗೆದುಕೊಳ್ಳಿ, ಸಾಕಷ್ಟು ನಯ ವಿನಯ ಇತ್ತು ಆ ಸೆಟ್ಗೆ ಅಥವಾ ಆ ಸಿನಿಮಾಗಂತ ಅಂತ ಅಂದ್ರೆ ಅವರನ್ನೇ ಮುಡುಪಾಗಿ ಇಟ್ಬಿಡ್ತಾ ಇದ್ರು. ಎಂಟೈರ್ ಎಷ್ಟೇ ದಿನ ಆಗ್ಲಿ ಆ ಸಿನಿಮಾಗೆ ಅವರನ್ನ ಅವರ ಮುಡುಪಾಗಿಡ್ತಾ ಇದ್ರು ಅವತ್ತು. ಆದ್ರೆ ಇವತ್ತಿನ ನಟ ನಟಿಯರು ತೆಗೆದುಕೊಳ್ಳಿ, ನಿರ್ಮಾಪಕರು ಮತ್ತೆ ನಿರ್ದೇಶಕರನ್ನ ಆ ಚಿತ್ರಕ್ಕೆ ಬಂಡವಾಳ ಹಾಕಿದವರನ್ನ ಬೀದಿಗೆ ತಂದು ನಿಲ್ಲಿಸುವಂತ ಕೆಲಸ ಮಾಡ್ತಾರೆ. ಇಲ್ಲಿ Sanju Weds Geetha 2, Sanju Weds Geetha ಅಂದ ತಕ್ಷಣ ನಮ್ಗೆ 2011ರಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಮತ್ತೊಂದು ಮೈಲುಗಲ್ಲು ನಿರ್ಮಿಸಿದಂತ ಮತ್ತೊಂದು ಚಿತ್ರ ಅದು ನಟಿ ರಮ್ಯಾ ಮತ್ತು ಶ್ರೀನಗರ ಕಿಟ್ಟಿ ನಾಗಶೇಖರ್ ನಿರ್ದೇಶನದಲ್ಲಿ, ನಟಿ ರಮ್ಯಾ ಮತ್ತು ಶ್ರೀನಗರ ಕಿಟ್ಟಿ ಅಭಿನಯದ ನಾಗಶೇಖರ್ ನಿರ್ದೇಶನದಲ್ಲಿ ಮೂಡಿಬಂದಂತ ಅತ್ಯುತ್ತಮವಾದಂತ ಚಿತ್ರ ಅದು. 2011 ಏಪ್ರಿಲ್ 1ರಂದು ಚಿತ್ರ ರಿಲೀಸ್ ಆಗಿರುತ್ತೆ. ಸಂಜು ವೆಡ್ಸ್ ಗೀತಾ ಸಿನಿಮಾದ ಹಾಡುಗಳು ಕೇಳಿದವರೇ ಇಲ್ಲ, ಆ ಸಿನಿಮಾ ನೋಡಿದವರೇ ಇಲ್ಲ, ಅಷ್ಟು ಅದ್ಭುತವಾದಂತ ಚಿತ್ರ ಯಶಸ್ಸು ಕಂಡಿತ್ತು ಅವತ್ತಿಗೆ. ಬಟ್ ಈಗ ಮತ್ತೆ 2000 ಏನು ಇವಾಗ ಸಿನಿಮಾ ರಿಲೀಸ್ ಆಯ್ತಲ್ಲ, 2000 Sanju Weds Geetha 2 release ಆಯ್ತಲ್ಲ, ಆ ಚಿತ್ರಕ್ಕೆ ಹೇಳಿ ಕೇಳಿ ರಮ್ಯಾ ಅವರನ್ನೇ ಹಾಕೊಳ್ಬೇಕಾಯ್ತು. ಚಿತ್ರತಂಡ ಸಾಕಷ್ಟು ಹರಸಾಹಸ ಪಟ್ರು, ಬಟ್ ಆಗ್ಲಿಲ್ಲ, ರಮ್ಯಾ ಅವರು ಒಪ್ಕೊಂಡಿಲ್ಲ ಶ್ರೀನಗರ ಕಿಟ್ಟಿ ಜೊತೆ ಮತ್ತೆ ಸಂಜು ವೆಡ್ಸ್ ಗೀತಾ 2ಗೆ. ಸೊ ಒಪ್ಕೊಂಡಿಲ್ಲ, ಅನೌನ್ಸ್ ಕೂಡ ಮಾಡ್ಬಿಟ್ಟಿರ್ತಾರೆ, ಬಟ್ ಆ ರಮ್ಯಾ ಅದನ್ನ ಸಾರಾಸಗಟಾಗಿ ತಿರಸ್ಕಾರ ಮಾಡ್ತಾರೆ. ಜನವರಿ 17ರಂದು Sanju Weds Geetha 2 release ಆಗುತ್ತೆ. ಮತ್ತೆ ರೀ ರಿಲೀಸ್ ಚಿತ್ರತಂಡ ಮತ್ತೆ ರೀ ರಿಲೀಸ್ ಒಂದಷ್ಟು ಆ ಚಿತ್ರದಲ್ಲಿ ಮಾರ್ಪಾಡುಗಳನ್ನು ಮಾಡಿ ರೀ ರಿಲೀಸ್ ಕೂಡ ಮಾಡ್ತಾರೆ, ಹರಸಾಹಸ ಪಡ್ತಾರೆ. ಚಿತ್ರ ನಿರ್ಮಾಪಕರು ಬೀದಿಗೆ ಬರಬಾರ್ದಲ್ಲ, ನಿರ್ದೇಶಕರು ನಾಗಶೇಖರ್ ಸಾಕಷ್ಟು ಸಿನಿಮಾಗಳಲ್ಲಿ ಯಶಸ್ಸು ಕಂಡಿದ್ರು. ಶ್ರೀನಗರ ಕಿಟ್ಟಿಗೂ ಸಂಜು ವೆಡ್ಸ್ ಗೀತಾ ಮೊದಲನೇ ಸಿನಿಮಾ ಒಂದು ದೊಡ್ಡ ಬ್ರೇಕ್ ತಂದು ಕೊಟ್ಟಿತ್ತು. ಆದ್ರೆ ಈ ದಾರಿದ್ರ್ಯ ಈ ಸಿನಿಮಾ ಎರಡು ಈ ಯಾರು ರಚಿತಾರಾಮ್ನ ಹಾಕೊಂಡ್ ಮಾಡ್ತಾರಲ್ಲ ಸಿನಿಮಾ, ಯಾವ ಮಟ್ಟಕ್ಕೆ ಹಳ್ಳ ಹಿಡಿತು ಅಂತ ಅಂದ್ರೆ ಎರಡನೇ ಸಲ ರೀ ರಿಲೀಸ್ ಮಾಡಿದಾಗ್ಲೂ ಕೂಡ ಅದನ್ನೆಲ್ಲ ಖರ್ಚಾಗುತ್ತೆ. ಇದನ್ನೇ ಇವರು ಈಗ ನಿರ್ದೇಶಕರು ನಿರ್ಮಾಪಕರು ಮತ್ತೆ ನಟ ಶ್ರೀನಗರ ಕಿಟ್ಟಿ ಏನು ಫಿಲಿಂ ಚೇಂಬರ್ಗೆ ಹೋಗಿ ನಟಿ ರಚಿತಾ ರಾಮ್ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಯಾವುದೇ ಸಿನಿಮಾ ಪ್ರಚಾರಕ್ಕೆ ಬರ್ಲಿಲ್ಲ, ಸಿನಿಮಾ ಪ್ರಚಾರಕ್ಕೆ ಹೋಗಿಲ್ಲ ಅಂದ್ರೆ, ಪಬ್ಲಿಸಿಟಿ ಇಲ್ಲ ಅಂದ್ರೆ ಸಿನಿಮಾ ನೆಲ ಕಚ್ಚುತ್ತೆ. ಇವಾಗಿನ ಕಾಲದಲ್ಲೂ ಅಂತೂ ಎಂತ ಇದಿದೆ ಅಂದ್ರೆ ಈ ಕನ್ನಡ ಚಿತ್ರರಂಗಕ್ಕೆ ಒಂದ್ ಕಡೆ ಥಿಯೇಟರ್ಗಳ ಸಮಸ್ಯೆ, ಮತ್ತೊಂದ್ ಕಡೆ ಥಿಯೇಟರ್ ಅಲ್ಲಿ ಸಿನಿಮಾ ಬಿಡುಗಡೆ ಮಾಡಿದ್ರು ಕೂಡ ಜನ ಬರೋದಿಲ್ಲ. ಅವ್ರನ್ನ ಎಳ್ಕೊಂಡ್ ಬರೋದು ಎಷ್ಟು ಸಾಹಸ ಅಂದ್ರೆ, ನಿಮ್ ಪಬ್ಲಿಸಿಟಿ ಇಲ್ಲ ಅಂದ್ರೆ ಯಾವ ನಾಯಿ ಕೂಡ ಮೋಸೋದಿಲ್ಲ, ಎಂತ ಸಿನಿಮಾ ಆದ್ರೂ ಕೂಡ ಎಷ್ಟೇ ಬಂಡವಾಳ ಹಾಕಿದ್ರೆ ಯಾವ ಒಂದು ಸೊಳ್ಳೆ ಕೂಡ ಮೋಸೋದಿಲ್ಲ, ಸೊಳ್ಳೆ ಕೂಡ ಒಳಗಡೆ ಬರೋದಿಲ್ಲ, ನಾಯಿ ಕೂಡ ಮೋಸೋದಿಲ್ಲ ಅಂತ ಹೇಳಿದೆ. ಸೊ ಹೀಗೆ Sanju Weds Geetha 2 cinema ಹರಸಾಹಸ ಪಟ್ಟು ಮತ್ತೆ ರಿಲೀಸ್ ಮಾಡ್ತಾರೆ. ಬಟ್ ರೀ ರಿಲೀಸ್ ಮಾಡಿದ್ರು ಕೂಡ ಆ ಸಿನಿಮಾ ಯಶಸ್ವಿ ಆಗೋದಿಲ್ಲ. ಸೊ ಇದೀಗ ನಟ ಶ್ರೀನಗರ ಕಿಟ್ಟಿ ಮತ್ತು ನಾಗಶೇಖರ್ ನಿರ್ದೇಶಕರು ಫಿಲಿಂ ಚೇಂಬರ್ಗೆ ಹೋಗಿ ನಟಿ ವಿರುದ್ಧ ದೂರನ್ನ ನೀಡಿರುವಂತದ್ದು. ನಟಿ ರಮ್ಯಾ ಅಥವಾ ತಮ್ಮನ್ನ ಕೂಡ ಈ ರೀತಿ ನಮಗೆ ಸತಾಯಿಸಿಲ್ಲ, ಈ ರೀತಿ ಮಾಡೋದಕ್ಕೆ ಹೋಗೋದಿಲ್ಲ. ಶಿವಣ್ಣ ಆಗಿರ್ಬೋದು, ಉಪೇಂದ್ರ ಅವರಾಗಿರ್ಬೋದು, ಜೊತೆಯಲ್ಲಿ ರಾಕ್ಲೈನ್ ವೆಂಕಟೇಶ್ ಅವರಾಗಿರ್ಬೋದು, ಸಿನಿಮಾಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಸಪೋರ್ಟ್ ಅನ್ನ ಕೊಟ್ಟರು. ಆದ್ರೆ ಈಕೆಗೆ ಏನಾಗಿದೆ, ಈ ನಟಿಗೆ ನಮ್ ಸಿನಿಮಾ ಪ್ರಚಾರಕ್ಕೆ ಬಂದಿಲ್ಲ ಅಂತ ಹೇಳಿ, ಒಂದ್ ಸ್ವಲ್ಪನೂ ಕೂಡ ಪ್ರಚಾರಕ್ಕೆ ಬರ್ಲಿಲ್ಲ, ಸ್ವಲ್ಪನೂ ಸಿನಿಮಾಗೆ ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿ ನೋವಿನಿಂದ ತಮ್ಮ ಅಳಲನ್ನು ತೋಡ್ಕೊಂಡಿರುವಂತದ್ದು. ಇಂತಹ ಪ್ರಸಂಗಗಳು ಆಗ್ಬಾರ್ದು. ಯಾಕಂದ್ರೆ ಒಂದು ಕೇಳದಷ್ಟು ದುಡ್ಡು ಕೊಟ್ಟಿರ್ತಾರೆ, ಕ್ಯಾರವಾನ್ ಕೊಟ್ಟಿರ್ತಾರೆ, ಅವರು ದರ್ಬಾರ್ಗಳನ್ನ ನೋಡೋದಕ್ಕಾಗೋದಿಲ್ಲ. ಬೇಕಾದಂತ ಊಟ, ವಸತಿ, ಬಟ್ಟೆ ಎಲ್ಲವನ್ನು ಜೀವನಕ್ಕೆ ಏನ್ ಬೇಕು ಎಲ್ಲವನ್ನು ಮಾಡ್ಕೊಟ್ಟಿರುತ್ತೆ ಒಂದು ಸಿನಿಮಾ ಅಂದ್ರೆ. ಬಟ್ ಎಂತ ದುರಾಂಕಾರ ನೋಡಿ, ನಟಿ ರಚಿತಾ ರಾಮ್ ಈ ಸಿನಿಮಾದ ಪ್ರಚಾರಕ್ಕೆ ಹೋಗಿಲ್ಲ ಅಂತೇಳಿ ಇಡೀ ಆ ಸಿನಿಮಾ ತಂಡ, ನಿರ್ದೇಶಕರು, ನಟ ಎಲ್ಲರೂ ಕೂಡ ಅಳಲನ್ನು ತೋಡ್ಕೊಂಡು ಫಿಲಿಂ ಚೇಂಬರ್ ಮುಂದೆ ಹತ್ತು ನಿಂತ್ಕೊಂಡಿದ್ದಾರೆ. ಇವತ್ತು ಪ್ರೆಸ್ ಮೀಟ್ ಕೂಡ ಮಾಡಿದ್ದಾರೆ. ಇಂತಹ ಪ್ರಸಂಗಗಳು ಕನ್ನಡ ಸಿನಿಮಾ ರಂಗಕ್ಕೆ ಇನ್ನು ಮುಂದಾದ್ರೂ ಬರದೇ ಇರ್ಲಿ ಎನ್ನುವಂಥದ್ದೇ ನಮ್ಮ ಕಳಕಳಿ. ನೋಡ್ತಾರೆ ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ಪ್ರತಿಧ್ವನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.